ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಾವು ಹೋಟೆಲ್ ಸ್ಟೈಲ್ನಲ್ಲಿ ದಾಲ್ ತಡ್ಕಾವನ್ನು ಮಾಡೋಣ ಅಂತ. ಇದು ಭಾಳಷ್ಟು ಟೇಸ್ಟಿಯಾಗಿರ್ತೈತಿ. ಪುಲ್ಕಾ ಜೊತೆ ಚಪಾತಿ ಜೊತೆ ತಿನ್ನಲಿಕ್ಕೆ ಭಾಳ ರುಚಿಯಾಗಿರ್ತೈತಿ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನುವಂಥದ್ದನ್ನು ನೋಡೋಣ ಅಂತ. ನೋಡಿರಿ, ಬೇಳೆ, ಇದು ತೊಗರಿಬೇಳೆ. ತೊಗರಿಬೇಳೆಯನ್ನು ನಾನು ಈಗಾಗಲೇ ಕುದಿಸಿ ಇಟ್ಕೊಂಡಿನಿ. ಒಂದು ಮೂರು ವಿಸಿಲ್ ನೀವು ಕುಗ್ಸ್ಕೊಂಡ್ರೆ ಸಾಕು. ಇಷ್ಟು ತೊಗರಿಬೇಳೆಯನ್ನು ತೊಗೊಂಡಿನಿ. ಟೊಮೆಟೊ, ಹಚ್ಚಿದಂತಹ ಒಂದು ಬೆಳ್ಳುಳ್ಳಿ, ಸಣ್ಣಗೆ ಹೆಚ್ಕೊಂಡಂಥ ಒಂದಿಷ್ಟು ಬೆಳ್ಳುಳ್ಳಿ, ಕಸೂರಿ ಮೆಥಿ, ಜೀರಿಗೆ, ಉಪ್ಪು, ಅರಿಶಿಣ, ಇಂಗು, ಅಡುಗೆಗೆ ಬಳಸುವಂಥ ಎಣ್ಣೆ, ಒಗ್ಗರಣೆಗೆ ಕರಿಬೇವು, ಕೊತ್ತಂಬರಿ, ಮತ್ತು ಸಣ್ಣಗೆ ಹೆಚ್ಕೊಂಡಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ, ಶುಂಠಿ, ಅಚ್ಕಾರದ ಪುಡಿ. ಇಷ್ಟು ಸಾಮಗ್ರಿಗಳು ಈ ಒಂದು ದಾಲ್ ತಡ್ಕ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಹೆಂಗೆ ಮಾಡೋದು ಅಂತ ಈಗ ನೋಡೋಣ ಅಂತ. ಮೊದಲು ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ಪಾತ್ರೆಯನ್ನು ಇಟ್ಕೋರಿ. ಇಟ್ಕೊಂಡು ಇದಕ್ಕೆ ಒಂದು ಮೂರು ಸ್ಪೂನ್ ಆಯಿಲನ್ನು ಹಾಕೋರಿ. ನೋಡಿ, ಸಣ್ಣ ಸ್ಪೂನ್ ಇರೋದ್ರಿಂದ ಮೂರು ಸ್ಪೂನ್ ಆಯಿಲನ್ನು ನಾನು ಹಾಕ್ಕೊಳಕತ್ತೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಈ ಒಂದು ಜೀರಿಗೆಯನ್ನು ಹಾಕೋರಿ. ಜೀರಿಗೆಯನ್ನು ಸ್ವಲ್ಪ ಕೈಯೊಳಗೆ ಹಿಂಗೆ ಕ್ರಷ್ ಮಾಡಿ ಹಾಕೋರಿ. ಅದ್ರ ಘಮ ಭಾಳ ಚಂದ ಬರ್ತೈತಿ. ಹಿಂಗೆ ಕ್ರಷ್ ಮಾಡಿ ಹಾಕೊಂಡ್ರಿ ಅಂತಂದ್ರೆ ಒಗ್ಗರಣೆ ಒಳಗೆ ಘಮ ಭಾಳ ಚಂದ ಬರ್ತೈತಿ. ಅದಕ್ಕೆ ಸ್ವಲ್ಪ ಕ್ರಷ್ ಮಾಡಿ ಹಾಕೋರಿ. ಉರಿಯನ್ನು ಸ್ವಲ್ಪ ಸಣ್ಣದಾಗಿ ಇಟ್ಕೊಂಡು ಈಗಾಗಲೇ ನಾವು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಏನೈತಲ್ಲ ಅವುಗಳನ್ನು ಹಾಕೋರಿ. ಹಾಗೆಯೇ ಶುಂಠಿ ಹಾಕೋರಿ. ಇದು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಸ್ವಲ್ಪ ಕರಿಬೇವು ಹಾಕೊಂತೀನಿ ನೋಡ್ರಿ. ಮತ್ತು ಈಗಾಗಲೇ ಹೆಚ್ಚಿಟ್ಕೊಂಡಂಥ ಹಸಿಮೆಣಸಿನ್ಕಾಯಿ ಇವುಗಳನ್ನು ಕೂಡ ಹಾಕೋರಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಹಸಿಮೆಣಸಿನ್ಕಾಯಿ ಫ್ರೈ ಆದಮೇಲೆ ಸಣ್ಣಗೆ ಹೆಚ್ಕೊಂಡಂಥ ಈರುಳ್ಳಿಯನ್ನು ಕೂಡ ಹಾಕೊತೀನಿ. ಇವು ಸ್ವಲ್ಪ ಫ್ರೈ ಆಗಬೇಕು. ಮೆಣಸಿನ್ಕಾಯಿ ಮತ್ತು ಇವು ಉಳ್ಳಾಗಡ್ಡಿ ಏನದಾವಲ್ಲ ಇವೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಒಂದು ಎರಡು ನಿಮಿಷ ಇವನ್ನ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊರಿ.
ನೋಡ್ರಿ, ಇದಿಷ್ಟು ಬಾಡಿದ ಮೇಲೆ ನೋಡ್ರಿ ಇಷ್ಟು ಸ್ವಲ್ಪ ಇವು ನಾವು ತೊಗೊಂಡಂತಹ ಒಂದು ಈರುಳ್ಳಿ ಏನವಲ್ಲ ಸ್ವಲ್ಪ ಕಂದು ಬಣ್ಣ ಬರಬೇಕು, ಸ್ವಲ್ಪ ಗೋಲ್ಡನ್ ಇದು ಬಂತಂದ್ರೆ, ಕಲರ್ ಬಂತಂದ್ರೆ ನಾವು ತೊಗೊಂಡಂತಹ ಒಂದು ಕಸೂರಿ ಮೇಥಿ ಏನಿದೆಯಲ್ಲ ಇದನ್ನು ಕೂಡ ಸ್ವಲ್ಪ ಹಿಂಗೆ ಕ್ರಷ್ ಮಾಡಿ ಹಾಕಬೇಕು. ಇದರಿಂದ ಘಮ ಕೂಡ ಚಂದ ಬರ್ತೈತಿ ಮತ್ತು ಭಾಳ ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಆಮೇಲೆ ಸಣ್ಣದಾಗಿ ಕಟ್ ಈ ಒಂದು ಹೆಚ್ಚಿಟ್ಕೊಂಡಂಥ ಒಂದು ಟೊಮೆಟೊ ಏನದಾವಲ್ಲ ಇವುಗಳನ್ನು ಕೂಡ ಹಾಕ್ಕೋಬೇಕು. ಟೊಮೆಟೊ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೋರಿ. ಟೊಮೆಟೊ ಸ್ವಲ್ಪ ಒಂದು ನಿಮಿಷ ಈ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೋರಿ, ಬೇಗನೆ ಬೇಯ್ತಾವು ಟೊಮೆಟೊ. ನೋಡಿರಿ, ಟೊಮೆಟೊ ಈ ಈ ರೀತಿಯಾಗಿ ಫ್ರೈ ಆಗಬೇಕು. ಟೊಮೆಟೊನು ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿಣ ಪೌಡ್ರ್ ಹಾಕೋರಿ ಮತ್ತು ಇಂಗನ್ನು ಕೂಡ ಹಾಕೋರಿ. ಇಂಗನ್ನು ಬಳಸೋದ್ರಿಂದ ಭಾಳ ಟೇಸ್ಟ್ ಆಗಿ ಟೇಸ್ಟ್ ಭಾಳ ಚೆಂದ ಚಲೋ ಆಗಿರ್ತೈತಿ ಮತ್ತು ಭಾಳಷ್ಟು ಘಮ ಅಂತೈತಿ ಇದು. ಹಾಕ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋರಿ. ನೋಡಿರಿ, ಅಷ್ಟು ಉಪ್ಪನ್ನು ಕೂಡ ಹಾಕೋರಿ. ಇನ್ನೂ ಸ್ವಲ್ಪ ಕೈ ಆಡಿಸ್ಕೊಂಡು ಈ ಉಪ್ಪನ್ನು ಹಾಕಿದ ಮೇಲೆ ಉಪ್ಪು ಎಲ್ಲ ಹೊಂದ್ಕೊಳ್ಳೋ ಹಾಗೆ ಕೈ ಆಡಿಸ್ಕೊಂಡ್ರಿ. ಸ್ವಲ್ಪ ಗರಂ ಮಸಾಲೆ ಕೂಡ ಹಾಕ್ಕೋಬೋದು, ಇದು ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಗರಂ ಮಸಾಲೆಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಈಗಾಗಲೇ ನಾವು ಕುದಿಸಿಟ್ಕೊಂಡಂಥ ಬೇಳೆ ಏನಿದೆಯಲ್ಲ ಅದನ್ನು ಕೂಡ ಇದಕ್ಕೆ ಹಾಕೋರಿ. ನೋಡ್ರಿ, ಹಾಕಿದೆ, ಬೇಳೆಯನ್ನು ಕೂಡ ಹಾಕಿದೆ. ಇದು ಬೇಳೆ ಸ್ವಲ್ಪ ಹೊತ್ತು ಕುದಿಬೇಕು, ಚೆನ್ನಾಗಿ ಸ್ವಲ್ಪ ಕುದಿ ಹಿಡಿಬೇಕಿದು. ಇನ್ನೊಂದೆರಡು ನಿಮಿಷ ಕುದಿಲಿಕ್ಕೆ ಬಿಡೋಣ ಅಂತ. ಈಗ ಈಗ ನೋಡ್ರಿ, ನೀವು ಎಷ್ಟು ನಿಮ್ಗೆ ತಿಕ್ಕಾಗಿ ಬೇಕಂತಂದ್ರೆ ಇಷ್ಟ ಇಟ್ಕೋರಿ, ಇಲ್ಲ ಇನ್ನೊಂದು ಸ್ವಲ್ಪ ತಿಳು ಬೇಕು ಅಂತಂದ್ರೆ ಸ್ವಲ್ಪ ನೀರನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು ಈ ಈ ಟೈಮಲ್ಲಿ. ಎಷ್ಟು ತಿಕ್ಕಿಟ್ಕೊಂಡಿನಿ ನಾನು. ಈಗ ಇದು ಸ್ವಲ್ಪ ಹೊತ್ತು ಕುದೀಲಿ, ಅದಕ್ಕೆ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡೋಣ.
ನೋಡ್ರಿ, ಇದು ಇಷ್ಟು ಕುದಿ ಹತ್ತಬೇಕು. ಸ್ವಲ್ಪ ಕುದಿಸ್ಕೋಬೇಕು, ಒಂದೆರಡು ನಿಮಿಷ ಇದನ್ನು ಕುದಿಸ್ಕೋರಿ. ಈಗ ಇದಕ್ಕೆ ಇನ್ನೊಂದು ನಾವು ಇದಕ್ಕೆ ತಡ್ಕ ಮಾಡೋಣಂತ, ಮೇಲೆ ಹಾಕಲಿಕ್ಕೆ ಇನ್ನೊಂದು ನಾವು ಒಗ್ಗರಣೆಯನ್ನು ಮಾಡೋಣಂತ. ಇದನ್ನ ಈ ಕಡೆ ಇಟ್ಕೊತೀವಿ ನೋಡ್ರಿ. ಇದು ಸ್ವಲ್ಪ ಕುದಿತಾನೆ ಇರಲಿ, ಸಣ್ಣ ಉರಿಯಲ್ಲಿ ಕುದಿಸ್ಕೊತಾನೆ ಇರ್ರಿ. ಈಗ ಒಂದು ಸಣ್ಣ ಬಾಣಲೆಯನ್ನು ತಗೊಳ್ರಿ. ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕೋಬೇಕು. ನೀವು ಬೇಕಂದ್ರೆ ಇದು ತುಪ್ಪ ಕೂಡ ಆಪ್ಷನಲ್, ನೀವು ಎಣ್ಣೆಯಾರು ಹಾಕೋಬೋದು ಅಥವಾ ತುಪ್ಪವನ್ನು ಕೂಡ ಹಾಕೋಬೋದು. ತುಪ್ಪ ಹಾಕೊಂಡ್ರೆ ಹೆಚ್ಚು ಘಮ ಅಂತೈತಿ ಮತ್ತು ಭಾಳ ಟೇಸ್ಟ್ ಚಲೋ ಇರ್ತೈತಿ. ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಳಕತ್ತೀನಿ ನೋಡ್ರಿ. ತುಪ್ಪವನ್ನು ಹಾಕೋರಿ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ಮತ್ತೆ ಸ್ವಲ್ಪ ಜೀರಿಗೆಯನ್ನು ಹಾಕೋರಿ. ಜೀರಿಗೆಯನ್ನು ಆಗಲೇ ನಾ ಹೇಳಿದ್ನಲ್ಲ, ಈ ರೀತಿಯಾಗಿ ಸ್ವಲ್ಪ ಕ್ರಷ್ ಮಾಡಿಕೊಂಡು ಜೀರಿಗೆಯನ್ನು ಹಾಕೋರಿ. ಜೀರಿಗೆ ಸ್ವಲ್ಪ ಪಟಪಟ ಅಂತ ಅಂದಮೇಲೆ ಈಗಾಗಲೇ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡಂಥ ಬೆಳ್ಳುಳ್ಳಿ ತೋರಿಸಿದ್ನಲ್ಲ, ಅವುಗಳನ್ನು ಹಾಕೋರಿ. ಇವು ಸ್ವಲ್ಪ ಕೆಂಪಾಗಬೇಕು, ಅಷ್ಟು ಫ್ರೈ ಮಾಡ್ಕೋರಿ. ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಾಗ ಭಾಳ ಚಂದ ಘಮ ಬರ್ತೈತಿ. ಈ ಒಂದು ಸುವಾಸನೆಗೆ ಹೊಟ್ಟೆ ಹಸಿವು ಆಗತ್ತೆ ರೀ. ಅಷ್ಟು ಏನಂತಂದ್ರೆ ಇದ್ರದ್ದು ಸ್ಮೆಲ್ ಭಾಳ ಚಲೋ ಇರ್ತೈತಿ ನೋಡ್ರಿ. ಇದು ಈ ರೀತಿಯಾಗಿ ಇವು ಫ್ರೈ ಆಗಬೇಕು. ಸ್ವಲ್ಪ ಕೆಂಪಾಗನೇ ಫ್ರೈ ಮಾಡ್ಕೋರಿ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಕೆಂಪಾಗೆ ಫ್ರೈ ಮಾಡ್ಕೋರಿ. ಗೋಲ್ಡನ್ ಬ್ರೌನ್ ಬರುವಷ್ಟು ಫ್ರೈ ಮಾಡ್ಕೋಬೇಕು. ಇದೇ ಸಮಯದಲ್ಲಿ ಇದಕ್ಕೆ ಇನ್ನೊಂದು ಸ್ವಲ್ಪ ಇಂಗನ್ನು ಸೇರಿಸ್ಕೊತೀನಿ ನೋಡ್ರಿ. ಇಷ್ಟು ಇದು ಗೋಲ್ಡನ್ ಬ್ರೌನ್ ಆಗಬೇಕು. ಇದಾದಮೇಲೆ ಇದಕ್ಕೆ ನಾವು ತೊಗೊಂಡಂಥ ಅಚ್ಚ ಖಾರ ಪುಡಿ ಏನೈತಲ್ಲ, ಇದನ್ನು ಒಂದು ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕೋರಿ. ಹಾಕ್ಕೊಂಡು ಗ್ಯಾಸನ್ನು ಆಫ್ ಮಾಡ್ಕೋರಿ. ನೋಡ್ರಿ, ನಾವು ಕುದಿಸಿಟ್ಕೊಂಡಂಥ ಬೇಳೆ ಏನಿದೆಯಲ್ಲ, ಇದಕ್ಕೆ ನಾವು ಮಾಡಿಟ್ಕೊಂಡಂಥ ಒಗ್ಗರಣೆಯನ್ನು ಹಾಕೋಣಂತ. ಈ ಒಂದು ಒಗ್ಗರಣೆ ಏನು ಮಾಡಿದ್ವಲ್ಲ, ಇದನ್ನು ಹಾಕೋಬೇಕು.
ಒಗ್ಗರಣೆಯನ್ನು ಹಾಕ್ಕೊಂಡು ಇದಕ್ಕೆ ನಾವು ತಗೊಂಡಂಥ ಒಂದು ಕೊತ್ತಂಬರಿ ಸೊಪ್ಪು ಏನೈತಲ್ಲ ಇದನ್ನು ಕೂಡ ಹಾಕ್ಕೊಂಡ್ವಿ ಅಂತಂದ್ರೆ ನಮ್ಮ ದಾಲ್ ತಡ್ಕ ಹೋಟೆಲ್ ಸ್ಟೈಲ್ನಲ್ಲಿನೇ ರೆಡಿ ಆಗ್ತೈತಿ. ನೋಡಿರಿ, ಈ ರೀತಿಯಾಗಿ ನಮ್ಮ ಒಂದು ದಾಲ್ ರೆಡಿ ಆಯ್ತು. ಇದನ್ನು ನೀವು ರೊಟ್ಟಿ, ಚಪಾತಿ, ಪುಲ್ಕ ಇದ್ರ ಜೊತೆ ಸರ್ವ್ ಮಾಡ್ಕೊಂಡ್ರಿ ಅಂದ್ರೆ ತಿನ್ನೋಕ್ಕೆ ಭಾಳ ಟೇಸ್ಟ್ ಚೆನ್ನಾಗಿರ್ತೈತಿ. ಇದಕ್ಕೆ ಮೇಲೆ ಸ್ವಲ್ಪ ಕಸೂರಿ ಮೇಥಿಯನ್ನು ಕೂಡ ಕ್ರಷ್ ಮಾಡಿ ಹಾಕ್ಕೊಂಡ್ರಿ ಅಂದ್ರೆ ಇನ್ನೂ ಸ್ವಲ್ಪ ಘಮ ಚೆನ್ನಾಗಿರ್ತೈತಿ. ಇದು ನೋಡಿರಿ, ದಾಲ್ ತಡ್ಕ ಈಗ ರೆಡಿ ಆಯ್ತು. ಇದನ್ನು ನೀವು ಮಾಡ್ಕೊರಿ, ನಿಮ್ಮ ಮನೆಯೊಳಗೂ ಮಾಡಿ ಹೆಂಗಾಗಿತ್ತು ಅನ್ನುವಂಥದ್ದನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ಮತ್ತು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಧನ್ಯವಾದಗಳು.